ನಮಸ್ಕಾರ, ಮಯೂರ ಟಿವಿ ವೀಕ್ಷಕರಿಗೆ ಸ್ವಾಗತ. ಇದು ಪ್ರಚಲಿತ ಕಾರ್ಯಕ್ರಮ. ಬೆಂಗಳೂರಿನ ಹೆಸರನ್ನ ಹಾಳು ಮಾಡೋದಕ್ಕೆ ಅಂತ ಯಾರಾದ್ರೂ ಸಂಬಳ ತಗೊಳ್ತಾ ಇದ್ದಾರೆ ಅಂತ ಅಂದ್ರೆ ಅದು ನಮ್ಮ ಕೆಲವು ಬಿಬಿಎಂಪಿ ಅಧಿಕಾರಿಗಳು ಅಂತ ಅಂದ್ರೆ ತಪ್ಪಾಗುವುದೇ ಇಲ್ಲ. ಜೊತೆಗೆ ನಮ್ಮ ಘಟಾನುಘಟಿ ನಾಯಕರು ಕೂಡ ಇದರಲ್ಲಿ ನಿಸ್ಸೀಮರಾಗಿದ್ದಾರೆ ಅನ್ನೋದು ನಿಮಗೆ ಗೊತ್ತೇ ಇದೆ. ಇದಕ್ಕೆ ದೊಡ್ಡ ಸಾಕ್ಷಿ ಅಂತ ಅಂದ್ರೆ ನಮ್ಮ ಬೆಂಗಳೂರಿನ ರಸ್ತೆಗಳು, ರಸ್ತೆ ಗುಂಡಿಗಳು, ಚರಂಡಿಗಳು. ಅದರಲ್ಲೂ ಟ್ರಾಫಿಕ್ ವಿಚಾರ ಬಂತು ಅಂದ್ರೆ ಸಾಕು, ಬೆಂಗಳೂರಿನ ನೂರು ಒಳ್ಳೆ ವಿಚಾರಗಳನ್ನ ಪಕ್ಕಕ್ಕಿಟ್ಟು ಜನ ಇದೊಂದನ್ನೇ ನೆಪ ಮಾಡಿಕೊಂಡು ಬೈಯೋದಕ್ಕೆ ಶುರು ಮಾಡ್ತಾರೆ. ನಿಜಕ್ಕೂ ಇಲ್ಲಿ ಏನಾಗಿದೆ, ಏನ್ ಮಾಡಬಹುದಾಗಿದೆ, ಮಾಡ್ಬೇಕಾಗಿರೋದಾದ್ರೂ ಏನ್ ಮಾಡ್ತಾ ಇದ್ದಾರೆ, ಇದಕ್ಕೆ ಪರಿಹಾರ ಅನ್ನೋದಾದ್ರೂ ಇದೆಯಾ? ಇದ್ರ ಬಗ್ಗೆ ಮಾತನಾಡೋದಕ್ಕೆ ಮಯೂರ ಟಿವಿ ಸ್ಟುಡಿಯೋಗೆ ಬಂದಿದ್ದಾರೆ ರಾಘವೇಂದ್ರ ಆಚಾರ್ ಅವರು. ಪತ್ರಕರ್ತರು ಹಾಗೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ರಾಘವೇಂದ್ರ ಆಚಾರ್ ಅವರ ಆಕ್ರೋಶ ಹೇಗಿದೆ, ಏನು ನೋಡೋಣ ಬನ್ನಿ.
ಸರ್ ನೋಡಿ, ಇವತ್ತು ಬೆಂಗಳೂರು ನಾನು ನಾನು ನನಗೆ ಬುದ್ಧಿ ಬಂದಾಗಿಂದ ಕೂಡ ನಾನು ಬೆಂಗಳೂರಲ್ಲಿ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ. ಈಗ ನನಗೆ ನಲವತ್ತ್ಮೂರು ವರ್ಷ ಆಗಿದೆ. ನಾನಿರೋದು ಕೂಡ ಒಂದು ಎಪ್ಪತ್ತು ವರ್ಷದ ಹಳೆ ಮನೆಯಲ್ಲಿ ನಾನು ಇದು ಇರ್ತಕ್ಕಂಥದ್ದು. ನಮ್ಮ ತಂದೆ ನಮ್ಮ ತಾತ ಜೊತೆ ಹುಟ್ಟಿ ಬೆಳೆದಿರ್ತಕ್ಕಂಥ ಜಾಗ ಅದು. ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರ್ತಕ್ಕಂಥ ವ್ಯಕ್ತಿ ನಾನು. ಎಲ್ಲ ಒಂದು ವಿದ್ಯಾಭ್ಯಾಸ ಎಲ್ಲ ಕೂಡ ನಾನು ಬೆಂಗಳೂರಲ್ಲೇ ನಾನು ಪೂರ್ಣಗೊಂಡಿರ್ತಕ್ಕಂಥದ್ದು. ಇವತ್ತು ಬೆಂಗಳೂರು ನೋಡ್ತಾ ಇದ್ದರೆ ನಾವೇ ಬೆಂಗಳೂರನ್ನ ಬಿಟ್ಟು ಎಲ್ಲೋ ಬೇರೆ ಬೇರೆ ಕಡೆ ಹೋಗಿ ಸೆಟ್ಲಾಗೋಣ, ಎಲ್ಲನೋ ಒಂದು ಜಾಗ ತೊಗೊಂಡು ವ್ಯವಸಾಯ ಮಾಡೋಣ ಅಷ್ಟು ನಮಗೆ ತುಂಬ ಕಷ್ಟಕರವಾದ ಒಂದು ವಾತಾವರಣ ಸೃಷ್ಟಿಯಾಗಿದೆ ಇವತ್ತು ಈ ಬೆಂಗಳೂರಲ್ಲಿ. ಇವತ್ತು ಈ ನೋಡ್ತಾ ಇದ್ದರೆ, ದಿನನಿತ್ಯ ನೋಡ್ತಾ ಇದ್ದರೆ, ಮೊನ್ನೆ ಯಾವುದೋ ಒಂದು ಪತ್ರಿಕೆಯಲ್ಲಿ ನೋಡಿದೆ, ವೆಹಿಕಲ್ಗಳು ಜಾಸ್ತಿ ಆಗ್ತಾ ಇದ್ದಾವೆ, ಜ ರಸ್ತೆಯಲ್ಲಿ ಅಂತೇಳ್ಬಿಟ್ಟು ಒಂದು ಇವತ್ತು ಇವತ್ತು ಕೂಡ ನಾನು ಒಂದು ಪತ್ರಿಕೆಯಲ್ಲಿ ನೋಡಿದೆ. ಅಂದರೆ ತುಂಬ ಗಾಡಿಗಳು ಜಾಸ್ತಿ ಬರ್ತವೆ, ಹೊಸ ಹೊಸ ವೆಹಿಕಲ್ಗಳು ಬರ್ತಾ ಇದ್ದಾವೆ, ರಸ್ತೆಯಲ್ಲಿ ಅಂತೇಳ್ಬಿಟ್ಟು. ಅದಕ್ಕೆ ನೂರು ಕೋಟಿ ಅಭಿವೃದ್ಧಿಗೆ ಅಂತೇಳ್ಬಿಟ್ಟು ಇವತ್ತು ಪತ್ರಿಕೆಯಲ್ಲಿ ನಾನು ಓದಿದೆ. ಅದು ನೂರು ಕೋಟಿ ಅಭಿವೃದ್ಧಿ ಅಂದರೆ ಇವ್ರು ಏನು ನೂರು ಕೋಟಿ ಅಭಿವೃದ್ಧಿ ಮಾಡ್ಲಿಕ್ಕೆ ಹೊರಟಿದ್ದಾರೆ ಬಿ ಬಿ ಎಂ ಪಿ ಅವರು? ನೂರು ಕೋಟಿ ಅಭಿವೃದ್ಧಿ ಅಂತಂದರೆ ಏನೋ ರಾಜಕಾರಣಿಗಳು ಒಂದು ಐವ ಫಿಫ್ಟಿ ಪರ್ಸೆಂಟ್ ಲೂಟಿ ಹೊಡಿತಾರೆ, ಇನ್ನು ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಧಿಕಾರಿಗಳು ಲೂಟಿ ಹೊಡಿತಾರೆ. ಇನ್ನು ಅಭಿವೃದ್ಧಿ ಏನು ಮಾಡ್ತಾರೆ ಇವರು? ದೊಡ್ಡ ಅಗಲೀಕರಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ಅಗಲೀಕರಣ ಮಾಡ್ಬಿಟ್ಟು ಹಂಗೆ ಹೋಗ್ತಾ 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 ಮುಂದೆ ಒಳ್ಳೆ ಪೆನ್ಸಿಲ್ ಥರ ಕೋನ್ ಶೇಪ್ ಮಾಡಿಬಿಟ್ರೆ ಮತ್ತೆ ಟ್ರಾಫಿಕ್ ಜಾಮ್ ಆಗ್ತದೆ. ಇವತ್ತು ಆಗ್ತಿರೋದೇ ಅದು. ಆಮೇಲೆ ಯಾವುದೋ ಒಂದು ಬರೀ ಲೂಟಿ ಹೊಡಿಯೋಕ್ಕೆ ಸರ್ಕಾರ ಇರೋದೇ ಲೂಟಿ ಮಾಡೋಕ್ಕೆ, ಲೂಟಿ ಮಾಡಿ ಜನಗಳನ್ನ ಸಾಯಿಸೋಕ್ಕೆ ಇದ್ದಾರೆ ಬಿಟ್ಟರೆ ಬೆಂಗಳೂರಲ್ಲಿ ಅದು ಬಿಟ್ಟು ಬೇರೆ ಯಾವ ಜನಕ್ಕೆ ಒಳ್ಳೆ ರೀ ಒಳ್ಳೇದಾಗೋಂಥದ್ದು ಇವತ್ತರೆಗೂ ನಾನು ಕಂಡಾರೆ ನಲವತ್ತ್ಮೂರು ವರ್ಷ ಆಯಿತು, ಜನಗಳಿಗೆ ಒಳ್ಳೇದಾಗೋವಂಥದ್ದು ಕೆಲಸ ಇವತ್ತು ಬೆಂಗಳೂರು ನಗರದಲ್ಲಿ ಸಾರಿಗೆ ಸಂಬಂಧ ಸಾರಿಗೆ ಸಂಬಂಧಪಟ್ಟದಲ್ಲಿ ಟ್ರಾಫಿಕ್ ಇರ್ಬೋದು, ಏನೇ ಇರ್ಬೋದು, ಒಳ್ಳೇದಂತೂ ಆಗಿಲ್ಲ ಇವತ್ತವರೆಗೂ. ಇವತ್ತವರೆಗೂ ಒಂದು ಒಳ್ಳೇದಾಗಿಲ್ಲ. ವೈಟ್ ಟಾಪಿಂಗ್ ಅಂತ ಮಾಡ್ತಾರೆ. ವೈಟ್ ಟಾಪಿಂಗ್ ಮಾಡಿ ಮಾಡಿದಾದರೂ ಯಾಕೆ? ಸಾರ್ವಜನಿಕರ ಅಭಿಪ್ರಾಯ ಏನಾದ್ರು ಕೇಳಿದ್ದಾರೆ ಇವರು ಅಧಿಕಾರಿಗಳು, ಅಲ್ಲಿ ಇವರು ರಾಜಕಾರಣಿಗಳು ಮಾಡಿದ್ರು ಲೂಟಿ, ಸಿಕ್ಸ್ಟಿ ಫಾರ್ಟಿ ಲೂಟಿ. ಕೆಲವು ಕಾಂಟ್ರಾಕ್ಟ್ಸ್ಗಳು, ಬಿ ಬಿ ಎಂ ಪಿ ಕಾಂಟ್ರಾಕ್ಟ್ಗಳು ಮೊನ್ನೆ ಎಲ್ಲ ಹೋರಾಟ ಮಾಡಿದ್ರು, ಫಾರ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಅಂತೇಳಿ. ಅವ್ರು ಯಾರೋ ಪಾಪ ಕಾಂಟ್ರಾಕ್ಟ್ರು ಯಾರೋ ಅಸೋಸಿಯೇಷನ್ ಅಧ್ಯಕ್ಷರು ಕೂಡ ಮೊನ್ನೆ ತೀರ್ಕೊಂಡ್ರು ಪಾಪ. ಇದೇ ಕೊರಗಲ್ಲೇ ಕೊರಗಲ್ಲೇ ಪ್ರತಿಯೊಬ್ಬರು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ ಬಿಟ್ಟರೆ ಹೋರಾಟ ಮಾಡೋರು ಯಾವುದು ಒಳ್ಳೇದಾಗಲ್ಲ ನಮ್ಮ ಬೆಂಗಳೂರಿಗೆ. ಬೆಂಗಳೂರಿಗೆ ಒಳ್ಳೇದಾಗೋದೇ ಇಲ್ಲ. ಇವತ್ತು ನೋಡಿ, ಇವತ್ತು ಏನಿಲ್ಲ. ಇನ್ನು ಇವತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇವತ್ತು ಈ ಮಟ್ಟದಲ್ಲಿ ಟ್ರಾಫಿಕ್ ಸಮಸ್ಯೆಗೆ ಏನೇನೋ ಹರಸಾಹಸ ಮಾಡ್ತಾ ಇದ್ದಾರೆ. ಇವತ್ತು ಯಾವುದೂ ಕ್ಲಿಯರ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆ? ಒಳ್ಳೊಳ್ಳೆ ಇಂಜಿನಿಯರ್ಸ್ ಇದ್ದಾರೆ, ಇಂಜಿನಿಯರ್ ಮುಂದೆ ಬಂದು ಕರೆಕ್ಟಾಗಿ ಒಂದು ಅಭಿ ಅಭಿಪ್ರಾಯಗಳು ಒಂದು ಅಡ್ವೈಸ್ ಮಾಡಿದ್ರೆ ಚೆನ್ನಾಗಿ ಆಗ್ತದೆ. ಯಾಕೆ ದುಡ್ಡು ಬೇಕು? ದುಡ್ಡುಗೋಸ್ಕರ ಇವ್ರು ಯಾರೂ ಏನೂ ಮಾಡ್ತಾ ಇಲ್ಲ. ರಾಜಕಾರಣಿಗಳು ಸುಮ್ಮನೆ ಮಾಡ್ತಾ ಇದ್ದಾರೆ. ಸುಮ್ಮನೆ ಅಗಲೀಕರಣ ಅಗಲೀಕರಣ, ರಸ್ತೆ ಅಗಲೀಕರಣ, ರಸ್ತೆ ಅಗಲೀಕರಣ ಅಂತ ಏನು ರಸ್ತೆ ಅಗಲೀಕರಣ ಎಲ್ಲಿವರೆಗೂ ಮಾಡ್ತಾರೆ? ರಸ್ತೆ ಅಗಲೀಕರಣ ಮಾಡಲಿ, ಮಾಡಿದ್ರೆ ಅವರು ಮಿನಿಮಮ್ ಒಂದರಿಂದ ಐವತ್ತು ಕಿಲೋಮೀಟರ್ ರಸ್ತೆ ಅಗಲೀಕರಣ ಮಾಡಿದ್ರೆ ಮಾತ್ರ ಟ್ರಾಫಿಕ್ ಕೆಲವು ಸಮಸ್ಯೆಗಳು ಬಗೆಹರಕ್ಕೆ ಕಾರಣ. ಇಲ್ಲ ಅಂದರೆ ಬರೀ ಎರಡು ಕಿಲೋಮೀಟರ್ ಮೂರು ಕಿಲೋ ಅಗ ಅಗಲೀಕರಣ ಮಾಡಿ ಮತ್ತೆ ರೋಡ್ ಹೋಗ್ತಾ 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 ಸಣ್ಣದಾಗ್ತಾ ಒಳ್ಳೆ ಒಳ್ಳೆ cone shape, pencil cone shape ಥರ ಆದರೆ ಮತ್ತೆ ಸಮಸ್ಯೆ ಆಗ್ತದೆ. ಈಗ ಆಲ್ರೆಡಿ ಬೆಂಗಳೂರಲ್ಲಿ ಜಾಗ ಇಲ್ಲ, ಬೆಂಗಳೂರು ಟೋಟಲ್ ಜಾಗ ಇಲ್ಲ, ತುಂಬ ತುಳುಕ್ತಾ ಇದೆ, ಟೋಟಲ್ ಮುಗಿದೋಯ್ತು ಬೆಂಗಳೂರು ಕಥೆನೇ ಇಲ್ಲ. ಯಾಕೆ ಇನ್ಫ್ರಾಸ್ಟ್ರಕ್ಚರ್ ಬೆಂಗಳೂರು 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 ಅಂತ ಯಾಕೆ ಇನ್ಫ್ರಾಸ್ಟ್ರಕ್ಚರ್ ಬೆಂಗಳೂರು ಮಾಡ್ತಾ ಇದ್ದಾರೆ? ಯಾಕೆ ರಾಜಕಾರಣಿಗಳಿಗೆ ತಲೆ ಇಲ್ವಾ? ಮೂ ಇವತ್ತು ಇನ್ನೂರ ಇಪ್ಪತ್ತೈದು ಶಾಸಕರಿದ್ದಾರೆ, ಇವತ್ತು ಸರ್ಕಾರ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ, ನಾಳೆ ಬಿ ಜೆ ಪಿ ಸರ್ಕಾರ ಬರುತ್ತೆ, ನಾಳೆ ಜೆ ಡಿ ಎಸ್ ಸರ್ಕಾರನೂ ಬರ್ತದೆ. ಎಲ್ಲ ಸರ್ಕಾರ ಆಳ್ತಾರೆ, ಎಲ್ಲ ಜಿಲ್ಲೆಯಲ್ಲೂ ಪ್ರತಿಯೊಂದು ಜಿಲ್ಲೆಯಲ್ಲೂ ಜ ಮಿನಿಸ್ಟರ್ಗಳಿರ್ತಾರೆ, ಪ್ರತಿ ಒಂದು ಜ ಜಿಲ್ಲೆಯಲ್ಲೂ ಕೂಡ ಒಂದು ಒಂದೊಂದು ಏರಿಯಾದಲ್ಲೂ ಕೂಡ ಎಮ್ ಎಲ್ ಎಗಳಿದ್ದಾರೆ. ಆ ಎಮ್ ಎಲ್ ಎಗಳು ಏನು ಮಾಡ್ತಾ ಇದ್ದಾರೆ? ನಮ್ಮ ನಮ್ಮ ಈಗ ಸಪೋಸ್ ನಾನು ಎಲ್ಲಾದರೂ ಒಂದು ಕಲಬುರಗಿ ನಾನೊಬ್ಬ ಎಮ್ ಎಲ್ ಎ ಆಗಿ ಒಬ್ಬ ಮಿನಿಸ್ಟರ್ನೂ ಆಗಿ ನಮ್ಮ ಕಲಬುರಗಿಗೆ ತಗೊಂಬನ್ನಿ ಇನ್ಫ್ರಾಸ್ಟ್ರಕ್ಚರ್ ತಗೊಂಬನ್ನಿ ಅಂತ ಕೇಳಕ್ಕೆ ಒಂದು ಬಾಯಿ ಇಲ್ಲ ಅಂತಂದ್ರೆ ಇನ್ನು ಏನಕ್ಕೆ ಎಮ್ ಎಲ್ ಎ ಆಗ್ಬೇಕು ಇವರು? ಏನಕ್ಕೆ ಜನಪ್ರತಿನಿಧಿಗಳು ಏನಾಗಬೇಕು? ಜನಕ್ಕೋಸ್ಕರ ಇವರು ಶಾಸಕರು ಇರೋದು. ಒಂದು ಕಲಬುರಗಿಗೆ ತಗೊಂಬಲ್ಲಿ ಇನ್ಫ್ರಾಸ್ಟ್ರಕ್ಚರು, ಹುಬ್ಳಿ ಧಾರವಾಡಕ್ಕೆ ತಗೊಂಬಲ್ಲಿ, ಬೆಳಗಾವಿ ವಿಧಾನಸೌಧ ಆಗಬೇಕಾಗಿದ್ದು ಮೊದಲನೇ ಬೆಳಗಾವಿಲಿ, ಬೆಳಗಾವಿಲಿ ತಗೊಂಬರ್ಲಿ ಇನ್ಫ್ರಾಸ್ಟ್ರಕ್ಚರು, ಹಾಸನಕ್ಕೆ ತಗೊಂಬರ್ಲಿ, ದಕ್ಷಿಣ ಕನ್ನಡಕ್ಕೆ ತಗೊಂಬರ್ಲಿ, ತುಮಕೂರಿಗೆ ತಗೊಂಬರ್ಲಿ, ಇದು ಇಂಡಸ್ಟ್ರಿ ಎಲ್ಲ ಇದೆ, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಮಾಡಲಿ, ಜನಗಳು ಆಟೋಮೆಟಿಕ್ ಕಮ್ಮಿ ಆಗ್ತಾರೆ. ಯಾಕೆ ಸಾಯಿಸ್ತಾರೆ ಜನಗಳನ್ನ? ಯಾಕೆ ಸಾಯಿಸ್ತಾರೆ? ಇನ್ನು ಮಳೆ ಬಂದರೆ ಎಲ್ಲ ಕೆರೆ ಒತ್ತುವರಿ, ಕೆರೆ ಒತ್ತುವರಿ, ಅಪಾರ್ಟ್ಮೆಂಟ್ಸು, ಅದು ಇದು, ಹಬ್ಬ ಹಬ್ಬ ಹಬ್ಬ.
ರಾಜಕಾರಣಿಗಳಿಗಿಂತ ಕೆಲವು ಪುಡಾರಿಗಳು ರಾಜಕಾರಣ ರಾಜಕಾರಣಿಗಳಲ್ಲ ಅವರು. ಬಟ್ ಅದೇ ನನಗೆ ಆ ಎಮ್ ಎಲ್ ಎ ಗೊತ್ತು, ಏ ನಮ್ಮ ಅಣ್ಣ, ಏ ಇವ್ರು ನಮ್ಮ ಅಣ್ಣ, ಏ ಅವ್ರು ನಂಗೆ, ಏ ನಾನು ಹೇಳ್ತೀನಿ, ಏ ಮಾಡ್ರಿ, ಏ ನಾನು ಕಾರ್ಪೊರೇಟ್ರು, ಏ ನಾನು ಇದು ಏನು ರೀ ಇದು ಈ ಥರ ದ ದರೋಡೆ, ಹಗಲ್ ದರೋಡೆ, ದಬ್ಬಾಳಿಕೆ. ಅದರಿಂದ ಇವತ್ತು ಕೆರೆಗಳನ್ನೆಲ್ಲ ಇದು ಒತ್ತುವರಿ ಮಾಡಿಕೊಂಡು ಅಪಾರ್ಟ್ಮೆಂಟ್ಗಳು, ಮೊನ್ನೆ ಇತ್ತೀಚೆಗೆ ಹೋದ ತಿಂಗಳಲ್ಲಿ ಮಳೆ ಬಂತು, ಸಿಕ್ಕಾಪಟ್ಟೆ ಅಧ್ವಾನ ಆಗಿ ಮಳೆ ಅಪಾರ್ಟ್ಮೆಂಟಲ್ಲಿ ಮಳೆ ನುಗ್ಗಿ ಏನು ಇವತ್ತು ಸಾಕಷ್ಟು ನೀವು ಕೂಡ ನೋಡ್ತಾ ಇದ್ದೀರಿ, ತಮ್ಮ ಮಾಧ್ಯಮಗಳೆಲ್ಲ ನೋಡ್ತಾ ಇದ್ದೀರಿ. ಇವತ್ತು ಇವತ್ತೇನು B B M P commissioner Tushar Girinath ನನ್ನ ಮೊನ್ನೆ ಒಂದು ಒಂದು ವಾರದಿಂದ ಇವತ್ತು ಪ್ರತಿ ಏನು ಮೊದಲನೇ ವಾರದಲ್ಲಿ ಮಂಗಳವಾರ, ಎರಡನೇ ವಾರದಲ್ಲಿ ಶುಕ್ರವಾರ ಅಂತ ಹೇಳ್ಬಿಟ್ಟು ಏನು ಇವತ್ತು ವಾ ವಾರ್ಡ್ ವೈಸ್ ಏನು ಇವತ್ತು ಹೋಗ್ತಾ ಇದ್ದಾರೆ ಅವೆಲ್ಲ ನಾಟಕ, ಅವೆಲ್ಲ ನಾಟಕ ರೀ. ತುಷಾರ್ ಗಿರಿನಾಥ್ ನೀವಂತೂ ನಿಮ್ಗೆ ಒಳ್ಳೇದಂತೂ ಆಗಲ್ಲ. ತುಷಾರ್ ಗಿರಿನಾಥ್ ನಿಮಗಂತೂ ಒಳ್ಳೇದಾಗಲ್ಲ. ಹೇಳ್ತೇನೆ ಕೇಳಿ, ನೀವು I S ಏನು hundred by hundred ten by twenty A C ಕಾರಲ್ಲಿ ಎ ಸಿ ಆಫೀಸಲ್ಲಿ ಕೂತ್ಕೊಂಡು ಮಾಡೋದಲ್ಲ ರೀ. ಮಳೆ ಬಂದಾಗ ಮಳೆ ನಿಲ್ಬೇಕು, ನಿಮ್ಗೆ ಛತ್ರಿ ಬೇಕು, ಮಳೆ ಜನ ಪಬ್ಲಿಕಲ್ಲಿ ಸತ್ತೋಗ್ಬೇಕು ಮಳೇಲಿ ನಿಂತ್ಬಿಟ್ಟು. ಆ ಏನೂ ಇಲ್ಲ, ಡೆಂಗಿ ಬರ್ತದೆ, ಎಲ್ಲ ಒಲ್ದು ವಿಚಿತ್ರವಾದ ಕಾಯಿಲೆಗಳು ಬರ್ತವೆ. ಏ ಅದ್ರ ಬಗ್ಗೆ ನೀವೇನು ಇದು ಮಾಡ್ಕೊಳಕೋಬೇಡಿ. ಫೋನ್ ಮಾಡಿದ್ರೆ ಯಾವುದೋ ಒಂದು ನಂಬರ್ ಕೊಡ್ತೀರಾ ಬಿ ಬಿ ಎಂ ಪಿಯಿಂದ, ಅದಕ್ಕೆ ಫೋನ್ ಮಾಡಿದ್ರೆ ಫೋನ್ ಎತ್ತವರಿಲ್ಲ, ಅದಕ್ಕೆ ಡೆಡ್ ಡೆಡ್ಡು, ಏನೂ ಇಲ್ಲ. ಹಿಂಗೆ ಇತ್ಕೊಂಡು ನೀವು ಅಗಲೀಕರಣ ಮಾಡೋಕ್ಕೆ ನೂರು ಕೋಟಿ ರೂಪಾಯಿ ನೀವು ಅದು ಡೆವಲಪ್ಮೆಂಟ್ ಮಾಡೋಕ್ಕೆ ಅಭಿವೃದ್ಧಿಗೆ ಅಂತ ಏನು ರೀ ಮಾಡ್ತೀರಿ ನೀವು? ಎಲ್ಲಿದ್ದೀರಿ ಬೆಂಗಳೂರಲ್ಲಿ? ಜಾಗ ಎಲ್ಲಿದ್ದೀರಿ? ಜಾಗ ಎಲ್ಲಿದ್ದೀರಿ? ತೋರಿಸೋ ಜಾಗ ಎಲ್ಲಿದೆ? ನೀವು ಇರೋ ಬರೋ ಮನೆ ಹೊಡೆದ್ಬಿಟ್ರು ಅವ್ರಿಗೆ ಒಂದಕ್ಕೆ ನಾಲ್ಕು ನಾಲ್ಕು ರೂಪಾಯಿ ಕೊಟ್ಬಿಟ್ಟು ನೀವು ಅದು ಅದನ್ನು ಲೂಟಿ ಮಾಡಿಬಿಡಿ. ಬೇರೆಯವ್ರು ಸತ್ತೋಗ್ಬೇಕು, ಜನಗಳು ಸಾಮಾನ್ಯ ಸತ್ತೋಗ್ಬಿಡ್ಬೇಕು, ನೀವು ಚೆನ್ನಾಗಿದ್ದೀ. ಏನ್ರಿ ಮಾತಾಡ್ತೀವಿ ಅಧಿಕಾರಿಗಳು ನೀವು? ನನಗಂತೂ ಬೆಂಗಳೂರು ಅಭಿವೃದ್ಧಿ ಮಾಡೋಕ್ಕೆ ಜಾಗನೇ ಇಲ್ಲ, ಯಾಕೆ ಸುಮ್ಮನೆ ದುಡ್ಡು ಅನಾವಶ್ಯಕವಾಗಿ ಖರ್ಚು ಮಾಡ್ತಾ ಇದ್ದೀರಾ? ಬಿ ಬಿ ಎಂ ಪಿಲಿ ಇವತ್ತು ಆಗಲೇ ಹೇಳ್ದಂಗೆ ನಾನು ಇದರಲ್ಲಿ ಯಾವುದೇ ಥರದ ದುರುದ್ದೇಶ ಬಿಟ್ಟರೆ ಒಳ್ಳೆಯ ಉದ್ದೇಶ ಯಾವುದೂ ಇಲ್ಲ. ಒಳ್ಳೆ ಅಂದರೆ ಮುಂದಾಲೋಚನೆ ಅಂದರೆ ಇವತ್ತು ಇಷ್ಟು ಜನಸಂಖ್ಯೆ ಇದ್ದರೆ ನಾಳೆ ಇಷ್ಟು ಜನ ಆಗ್ತಾರೆ. ಬಟ್ ಇವತ್ತು ಏನಕ್ಕೆ ಇವತ್ತು ಬೆಂಗಳೂರನ್ನ ಇವತ್ತು ಈ ಮಟ್ಟದಲ್ಲೇ ಮಾಡ್ತಾ ಇದ್ದಾರೆ ಅಂತಂದರೆ ಮಾಡ್ತಾ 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 ಇದು ಹಂಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗ್ತಾ ಹೋಗ್ತಾ ಈಗ ಮೊನ್ನೆ ಮೊನ್ನೆ ಇವರು ಉಪಮುಖ್ಯಮಂತ್ರಿಗಳು ಹೇಳಿದ್ರು, ನಾನು ರಾಮನಗರನ ನಾನು ಸೌತ್ ಮಾಡ್ತೀನಿ ಅಂತಕ್ಕಂಥದ್ದು. ಈ ಒಂದು ದುರುದ್ದೇಶ ಅರ್ಥ ಮಾಡ್ಕೊಳ್ಳಿ, ಈ ಒಂದು ದುರುದ್ದೇಶ ನಾಳೆ ರಾಮನಗರ ಸೌತ್ ಮಾಡ್ತೀನಿ ಅಂತ ಹೇಳ್ತಾರೆ, ನಾಳೆ ಚಿಕ್ಕಬಳ್ಳಾಪುರ ನಾರ್ತ್ ಮಾಡ್ತೀನಿ ಅಂತ ಹೇಳ್ತಾರೆ, ನಾಳೆ ತುಮಕೂರು ಇದು ಮಾಡ್ತೀನಿ ಅಂತ ಹೇಳಿ, ನಾಳೆ ಇಲ್ಲಿ ಯಾವುದು ಆಂಧ್ರ ಚಿತ್ತೂರು ಈಸ್ಟ್ ಮಾಡ್ತೀನಿ ಅಂತಕ್ಕಂಥದ್ದು ಹಂಗೆ ಮಾಡ್ಕೊಂಡು ಹೋಗ್ತಾ ಬಿಟ್ರೆ, ಇವ್ರು ಇದನ್ನೇ ಬೆಂಗಳೂರು ಥರ ಸೇರ್ಕೊಂಡ್ಬಿಟ್ಟು ಇದನ್ನೇ ಮಾಡ್ತಾ ಬಿಟ್ರೆ ಈ ಬೆಂಗಳೂರು ಉದ್ಧಾರ ಆಗಲ್ಲ. ಆಗೋದು ಬೆಂಗಳೂರು ನಾಶ ಆಗಿ ಯಾವಾಗೋ ಆಗೋಗಿದೆ ನಾಶ. ಇನ್ಫ್ರಾಸ್ಟ್ರಕ್ಚರ್ ಬೆಂಗಳೂರಲ್ಲಿ ಏನೂ ಇಲ್ಲ. ಇನ್ನು ಸ್ವಲ್ಪ ದಿನದಲ್ಲಿ ಇನ್ನು ಎರಡು ನನ್ನ ತಿಳಿದ ಮಟ್ಟಿಗೆ ಎರಡು ಸಾವಿರದ ಮೂವತ್ತರಲ್ಲಿ ನಂತರ ಎಷ್ಟು ಬಿಲ್ಡಿಂಗ್ಗಳು ಬಿದ್ದೋಗ್ತಾವೋ ಅನ್ನೋದು ಗೊತ್ತಿಲ್ಲ, ಕಾದ್ ನೋಡಿ. ಇದು ಮುನ್ನೆಚ್ಚರಿಕೆ ಕೊಡ್ತಾ ಇರ್ತಕ್ಕಂಥದ್ದು. ನಾನು ಒಬ್ಬ ಸಾಮಾಜಿಕ ಕಳಕಳಿ ಇರ್ತಕ್ಕಂಥವನು, ಒಬ್ಬ ಪತ್ರಕರ್ತನಾಗಿ ಒಂದು ಸಂಶೋಧನೆ ಮುಖಾಂತರ ನಾನು ಎಲ್ಲ ಒಂದು ಮಾಧ್ಯಮ ಒಂದು ಎಲ್ಲ ಒಂದು ಮೂಲೆ ಮೂಲೆಗಳಲ್ಲಿ ನಾನು ಒಂದು ಇವತ್ತು ಸರ್ವೆ ನಡೆಸ್ತೀವಿ. ಇವತ್ತು ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ದೊಡ್ಡ ಬಿಲ್ಡಿಂಗ್ ಬಿದ್ದೋಗ್ತವೆ. ಇದು ಬೆಂಗಳೂರನ್ನ ಈ ಮಟ್ಟದಲ್ಲಿ ತಂದಿಕ್ಕಿದ್ದಾರೆ. ಮುಂದಕ್ಕಾಗತ್ತೆ ಮುಂದಕ್ಕಾಗತ್ತೆ ಮುಂದಕ್ಕಾಗತ್ತೆ. ಈಗ ಮೊನ್ನೆ ಯಾವುದೋ ಒಂದು ಪ್ರಸ್ತಾಪ ಬಂತು, ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಸುಮಾರು ಜನ ತುಮಕೂರದ ಜಾಗ ತೊಗೊಳಕ್ಕೆ ಹೋದ್ರು, ಸುಮಾರು ಜನ ಆನೇಕಲ್ ಸುತ್ತಮುತ್ತ ಜಾಗ ತೊಗೊಳಕ್ಕೆ ಹೋದ್ರು. ಈ ಮಟ್ಟದಲ್ಲಿ ಇವರು ರಾಜಕಾರಣಿಗಳಿರಷ್ಟು ಬೇಜವಾಬ್ದಾರಿತನ. ಇವತ್ತು ನಮ್ಮ ದೇಶ, ನಮ್ಮ ರಾ ಕರ್ನಾಟಕ ರಾಜ್ಯ ಹಾಳಾಗಕ್ಕೆ ನಮ್ಮ ರಾಜಕಾರಣಿಗಳು, ಈ ರಾಜಕಾರಣಿಗಳಿಂದಲೇ ನಮ್ಮ ದೇಶ, ನಮ್ಮ ನಮ್ಮ ಜನ ಸಾಯ್ತಾ ಇರೋದು. ನಮ್ಮ ಜನಸಂಖ್ಯೆ ನಿಜವಾಗ್ಲೂ ಏನಾಗ್ತಿದೆ ಗೊತ್ತಿಲ್ಲ, ಬಟ್ ಇವತ್ತು ಎಲ್ಲೆಲ್ಲಿಂದನೋ ನಮ್ಮ ಬೇರೆ ಕಡೆಯಿಂದ ಇವತ್ತು ಕೆಲಸ ಹಾಕೊಂಡು ನಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಅವರಿಗೆ ಯಾವ ರೀತಿಯಲ್ಲಿ ನಿಯಂತ್ರಣ ಮಾಡೋಕ್ಕಾಗೋ ಇವರು ವಿಫಲ ಆಗಿದ್ದಾರೆ. ಸರ್ಕಾರ ಬೇರೆ ಬೇರೆ ಸ್ಟೇಟ್ಗಳಿಂದ ಏನು ನಮ್ಮ ಕರ್ನಾಟಕಕ್ಕೆ ಬರ್ತಾ ಇದೆ ಅವ್ರನ್ನ ನಿಯಂತ್ರಣ ಮಾಡೋಕ್ಕೂ ಅವ್ರಿಗೆ ವಿಫಲ ಆಗಿದೆ. ಮೊನ್ನೆ ಯಾರೋ ಬಾಂಗ್ಲಾದೇಶದಿಂದ ಬಂದು ಎಲ್ಲ ಕುದ ಎಲ್ಲ ಔಸ್ಕೊಂಡಿದ್ರು, ಅವ್ರನ್ನ ಹಿಡಿದಿದ್ದಾರೆ. ಎಷ್ಟೋ ವರ್ಷ ಆಗಿ ಬಂದು ಆಧಾರ್ ಕಾರ್ಡ್ ಮಾಡ್ಕೊಂಡಿದ್ದಾರೆ ಇಲ್ಲಿ ಬೆಂಗಳೂರಲ್ಲಿ ಬಂದು, ಅದು ವಿಫಲ ಆಗಿದೆ. ಬೆಂಗಳೂರು ಇಂಟೆಲಿಜೆನ್ಸಿ ಏನು ಮಾಡ್ತಾ ಇದೆ? ಪೊಲೀಸ್ ಇಲಾಖೆ ಇಂಟೆಲಿಜೆನ್ಸಿ ಏನು ಮಾಡ್ತಾ ಇದೆ? ಭಾಳ ಅಧ್ವಾನ ಆಗಿದೆ. ಇಂಟೆಲಿಜೆನ್ಸಿ ಅಂತ ಹೇಳ್ತಾರೆ, ಎಲ್ಲ ಸುಳ್ಳು, ಎಲ್ಲ ಅವ್ರವ್ರಿಗೆ ಅವರವರ ಇಂಟೆಲಿಜೆನ್ಸಿ ಎಲ್ಲ ಸುಳ್ಳು. ಇಂಟೆಲಿಜೆನ್ಸಿ ಸತ್ತೋಗಿದೆ, ಪೊಲೀಸ್ ಇಲಾಖೆನೂ ಸತ್ತೋಗಿದೆ. ಯಾರೋ ಟ್ರಾಫಿಕ್ಕು ಯಾರೋ ಒಬ್ಬ ಕುಡ್ಕೊಂಬರ್ತಾನೆ, ಅವನಿಗೆ ಪೆನಲ್ಟಿ ಹಾಕ್ತಾರೆ, ಯಾಕೆ ಸಮಸ್ಯೆ ಆಗ್ತದೆ? ಆಮೇಲೆ ಇಂಟರ್ ಸ್ಟೇಟ್ ವೆಹಿಕಲ್ಲು ಆಂಧ್ರ ಇರ್ಬೋದು, ತಮಿಳ್ನಾಡು ಇರ್ಬೋದು, ಹರಿಯಾಣ ಇರ್ಬೋದು, ಪಂಜಾಬ್ ಡಿ ಎಲ್ ರಿಜಿಸ್ಟ್ರೇಷನ್ನು, ಸಾಕಷ್ಟು ವೆಹಿಕಲ್ ಬೆಂಗಳೂರಲ್ಲಿದೆ. ಅದು ಎಷ್ಟು ದಿನ ಮಟ್ಟಿಗೆ ಬೆಂಗಳೂರಲ್ಲಿ ಇರಬೇಕು ಅಂತಕ್ಕಂಥದ್ದು ಆರ್ ಟಿ ಒಗೆ ತುಂಬ ಚೆನ್ನಾಗಿ ಗೊತ್ತು, ಸಾರಿಗೆ ಇಲಾಖೆಗೆ. ಅದಾದ ನಂತರ ಎಷ್ಟು ಟ್ಯಾಕ್ಸ್ ಕಟ್ಸ್ಕೊಂಡು ಆ ರೀತಿಲಿ ಹೆಂಗೆ ತೊಗೊಂಡೋಗ್ಬೇಕು ಅಂತಕ್ಕಂಥದ್ದು ಅದು ಅದೇನು ಮಾಡ್ತಾ ಇಲ್ಲ. ಇಲ್ಲೇ ಇದ್ದಾರೆ, ಏನಕ್ಕೆ ಟ್ಯಾಕ್ಸ್ ಕಟ್ಸ್ಕೊತಾ ಇಲ್ಲ ಅವರು? ಸಾರಿಗೆ ಇಲಾಖೆ ಏನು ಏನು ಸುಮ್ಮನೆ ಇದ್ದಾರೆ, ಎಲ್ಲ ಎಲ್ಲ ದುಡ್ಡು ಎಲ್ಲ ಲೂಟಿ. ಇವತ್ತು ಸಾರಿಗೆ ಇಲಾಖೆಯವರು ಇನ್ನೊಂದು ಇನ್ನೊಂದು ಕೂಡ ನಾನು ನಿಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ಗಮನಕ್ಕೆ ತರ್ತೇನೆ. ಇವತ್ತು ಸಾಕಷ್ಟು ವೆಹಿಕಲ್ಗಳು ಏನಕ್ಕೆ ಆಚೆ ಬರ್ತಾ ಇದ್ದಾವೆ ಅಂತಂದ್ರೆ, ಏನಕ್ಕೆ ಸಮಸ್ಯೆಗಳಾಗ್ತಾ ಇದ್ದಾವೆ, ಟ್ರಾಫಿಕ್ ಸಮಸ್ಯೆ ಆಗ್ತಾ ಇದ್ದಾವೆ ಅಂತಂದರೆ, ಇವತ್ತು ಒಬ್ಬ ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಯಾವುದೇ ಇರ್ಬೋದು, ಒಂದು ಮಹಿಳೆ ಇರ್ಬೋದು, ಒಂದು ಒಂದು ಹುಡುಗ ಇರ್ಬೋದು, ಪುರುಷ ಇರ್ಬೋದು, ಅವ್ರು ಇವತ್ತು ಏನು ಇವತ್ತು ಲೈಸೆನ್ಸ್ ಮಾಡಲಿಕ್ಕೆ ಏನು ಇವತ್ತು ಆರ್ ಟಿ ಒ ಹೋಗ್ತಾ ಇದ್ದಾರೆ, ಕನ್ನಡಕ ಹಾಕೊಂಡು ಹೋದರೆ ಲೈಸೆನ್ಸ್ ಕೊಡೋಕೆ ಬರೋದಿಲ್ಲ.
ಇವತ್ತು ಸಾಕಷ್ಟು ಜನದ ಪ್ರಮಾಣದಲ್ಲಿ ಇವತ್ತು ನೀವು ನೋಡ್ಬೋದು, ಕ ಬೆಂಗಳೂರಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಏಜ್ ಇರ್ತಕ್ಕಂಥ ಹೆಣ್ಣು ಮಕ್ಕಳಾಗಲಿ ಗಂಡು ಮಕ್ಕಳಾಗಲಿ ಕನ್ನಡಕ ಹಾಕೊಂಡು ಗಾಡಿ ಓಡಿಸ್ತಾ ಇರ್ತಕ್ಕಂಥದ್ದು. ಗಾಡಿ ಓಡಿಸೋಕೆ ಸರಿಯಾಗಿ ಬರ್ತಾ ಇಲ್ಲ. ಇವತ್ತು ಮನೇಲೇ ಕೂತ್ಕೊಂಡು ಡ್ರೈವಿಂಗ್ ಲೈಸೆನ್ಸ್ ತಗೊಳ್ತಕ್ಕಂಥ ಒಂದು ಸ್ಥಿತಿಗತಿನ ಇವತ್ತು ನಮ್ಮ ಬೆಂಗಳೂರು ಹಣೆ ಬರ ಇವತ್ತು ಹದಗೆಟ್ಟೋಗಿದೆ. ಮೊನ್ನೆ ನಮ್ಮ ಸ್ನೇಹಿತರು ಯಾರೋ ಅಂದರು, ಅವರೇ ಯಾವುದೋ ಒಂದು ಅದು ಡ್ರೈವಿಂಗ್ ಲೈಸೆನ್ಸ್ ನಡೆಸ್ತಾರೆ, ಏನು ಸುಮ್ಮನೆ ಒಂದು ಐದು ಸಾವಿರ ಕೊಡಿ ಸರ್, ನಿಮ್ಮ ಮನೆಗೆ ಡ್ರೈವಿಂಗ್ ಲೈಸೆನ್ಸ್ ಕೊಡಿಸ್ತೀನಿ ಅಂತಾರೆ. ಇವತ್ತು ಈ ಮಟ್ಟದಲ್ಲಾಗಿದೆ. ಏನು ಮಾಡ್ತಾ ಇದ್ದಾರೆ ಸಾರಿಗೆ ಇಲಾಖೆಯವರು? ಇದರಿಂದ ಇವ್ರು ಲೈಸೆನ್ಸ್ ಕೊಡೋದ್ರಿಂದ ನಾಳೆ ಹೊಸ ಗಾಡಿಗಳು ಬರ್ತಾ ಇದ್ದಾವೆ. ಇದನ್ನ ಫಸ್ಟ್ ಸ್ಟಾಪ್ ಮಾಡಲಿ. ಪೊಲೀಸ್ ಡಿಪಾರ್ಟ್ಮೆಂಟವರು ಸುಮ್ಮನೆ ಕೂತಿದ್ದಾರೆ, ಏನು ಮಾಡ್ತಾ ಇಲ್ಲ. ಎಲ್ಲೋ ಒಂದು ಜಾಗದಲ್ಲಿ ಸಿಗ್ನಲ್ ಹಾಕಿದ್ದಾರೆ. ಮೊನ್ನೆ ದಯಾನಂದ್ ಕಮಿಷನರು, ಸಿಟಿ ಕಮಿಷನರು ಮತ್ತು ಅನುಚೇತರು ಟ್ರಾಫಿಕ್ ಅಡಿಷನಲ್ ಕಮಿಷನರ್ ಹೇಳ್ತಾರೆ, ನಾನು ಸಿಗ್ನಲ್ ಹಾಕ್ಬಿಟ್ಟಿದ್ರಿ, ಅದನ್ನ ನೋಡ್ಕೊಂಡು ಎಷ್ಟು ವೆಹಿಕಲ್ ಕಮ್ಮಿ ಆಗುತ್ತೆ ಅಷ್ಟು ಮ್ಯಾಗ ಅದು ಹೋಗುತ್ತೆ. ಅದರಿಂದ ಏನ್ರಿ ಪ್ರಯೋಜನ? ಏನು ಪ್ರಯೋಜನ ಅದರಿಂದ? ವೆಹಿಕಲ್ನ ಕಂಟ್ರೋಲ್ ಮಾಡಿರಿ ಫಸ್ಟು, ವೆಹಿಕಲ್ನ ಸ್ಟಾಪ್ ಮಾಡಿಸಿ ಫಸ್ಟು, ಇನ್ಫ್ರಾಸ್ಟ್ರಕ್ಚರ್ನ ಬೆಂಗಳೂರನ್ನ ಬಿಟ್ಟು ಬೇರೆ ಕಡೆ ಮಾಡಿಸಿ ಅಂತಕ್ಕಂಥದ್ದು ನಾನು ನಿಮ್ಮ ಇದಕ್ಕೆ ನಾನು ಗಮನಕ್ಕೆ ಮಾಧ್ಯಮ ಮುಖಾಂತರ ನಾನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್.
ಸಮಸ್ಯೆಗಳಿಗೆ ಸಾವೇ ಇಲ್ಲ. ಜೀವನದಲ್ಲಾಗಲಿ ಅಥವಾ ಸಮಾಜದಲ್ಲಾಗಲಿ ಒಂದರ ಮೇಲೊಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಆದರೆ ಕೆಲವು ವ್ಯಕ್ತಿಗಳ ಬೇಜವಾಬ್ದಾರಿತನದಿಂದ, ಭ್ರಷ್ಟ ಮನಸ್ಥಿತಿಯಿಂದ, ಸ್ವಾರ್ಥದಿಂದ, ದುಡ್ಡಿನ ದುರಾಸೆಯಿಂದ ಇನ್ನಾದರೂ ಯಾರೋ ಅನುಭವಿಸ್ತಾ ಇರುವಂತಹ ಸಮಸ್ಯೆ ನಾವು ಅನುಭವಿಸ್ತಾ ಇರೋ ಹಾಗಾಗಿದೆ. ಅದು ಅಕ್ಷಮ್ಯ. ಇಲ್ಲಿಯೂ ಅಷ್ಟೇ ಆಡಳಿತ ಸರ್ಕಾರ ಹಾಗೆ ಅನೇಕ ಬಿಬಿಎಂಪಿ ಅಧಿಕಾರಿಗಳ ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕಾಗಿ ಬೆಂಗಳೂರು ದಿನೇ ದಿನೇ ಹದಗೆಡ್ತಾ ಹೋಗ್ತಾ ಇರೋದು ನಿಜಕ್ಕೂ ದುರಂತದ ಸಂಗತಿ. ಮತ್ತೊಂದು ವಿಶೇಷ ವಿಚಾರದ ಬಗ್ಗೆ ಪ್ರಚಲಿತ ಕಾರ್ಯಕ್ರಮದಲ್ಲಿ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.